ಹೇಳು ಹುಚ್ಚ ಹೊಟ್ಟಿಯ, ಇನ್ನ ಬಿದ್ದಿದಿ? ಅಕ್ಕಿ ಅಲ್ಲಿ ಒಳಗೆ ಬಿದ್ದಾಳ, ಇಲ್ಲಿ ನೀ ಬಿದ್ದಿದಿ. ಹೇಳ್ರಿ. ಮತ್ತೊಬ್ರು ಸಸ್ತ್ಯಾರ ನೋಡಲ್ಲಿ ಹೊರಗ ಕಸ ಹುಡ್ಗೋದು, ರಂಗೋಲಿ ಹಾಕೋದು, ಆ ದೇವ್ರ ಪೂಜಾ ಮಾಡೋದು, ಪುನಸ್ಕಾರ ಮಾಡೋದು ಎಟ್ ಮಾಡ್ತಾರ. ಇನ್ನ ಈಕಿ ಬಿದ್ದಾಳ ನೋಡಲ್ಲಿ ಕೆಸಬಾಯಿ ಮಾಡ್ಕೊಂಡು. ನನಗರ್ ನಿಮ್ಮ ಅಪ್ಪನ ಬುತ್ತಿ ಕಟ್ಟಿ ಮನಿ ಹೊರಗಿಂದ ಎಲ್ಲ ಕೆಲಸ ಮಾಡಿ, ಮನ್ಯಾಂದ ಕೆಲಸ ಮಾಡಿ ಸೊಂಟ ಹೋಗ್ಯದು. ಹೇಳು, ಏ ನಿನ್ನ ಕೆಸಬಾಯಿ ತಂದು ನಡ ಬಂದ್ಯಾದಾಗ ಇಲ್ಲಿ ಹೇಳು.
ಏನು ನಿನ್ನ ಕಿರಿಕಿರಿ ನಿಂದು? ಅಣ್ಣನ್ ಮಾಡ್ತೀನಿ, ತಮ್ಮನ್ ಮಾಡ್ತೀನಿ ಅಂತ ಹೇಳ ಮಾಡಿ ಇಟ್ಟಿದಿ. ಈಗ ಉಣು ಎರಡು ಕೈಲೆ.
ಚೀರ್ಬೇಡ ನಿನ್ನ ಕಿಸಬಾಯಿ. ನಿಮ್ಮಪ್ಪ ಹೊಲಬತನಲ್ಲಿ ಅಡ್ಡು ಕೈಲಿ, ನಿಮ್ಮ ಆಯಿ ಮುತ್ಯ ಒಂದು ಕೂತಾರಲ್ಲಿ ಒಳಗೆ. ನನ್ನ ಹೆಣದ ಮ್ಯಾಗ ಹೊಯ್ಕೋತಾರ ಅವರು. ಇನ್ನೊಂದ್ ಜರ ಬಿಟ್ರೆ ನನ್ನ ಖಾನ್ದಾನ ಕೆತೆಗೆ ತೊಳಿತಾರ ಅವ್ರು ಸ್ವಚ್ಛಗೆ. ಇದು ಜಲಮರ ಜಲಮ ನಮ್ಮದು. ಎಬ್ಬಸ್ ಹೇಳಕ್ಕಿ ಹೇಳು. ಈ ಕಡೆ ಅವು ಹೊಟ್ಟೆ ಆಗದ, ಅಪ್ಪಕ್ಕೆ ಹೊಟ್ಟೆ ಆಗದ, ಅಣ್ತಂಬ್ರಿಗೆ ಹೊಟ್ಟೆ ಆಗದು, ಈ ಕಡೆ ಗಂಡಕ್ಕೆ ಹೊಟ್ಟೆ ಆಗದು. ನಮ್ದು ಹತ್ರ ಜಲಮ ಯವ್ವ. ಊರ್ಲಾಕೊಳ ಪರಿಸ್ಥಿತಿ ಬಂದು ಕೂತದ ಲಗ್ನ ಮಾಡಿ. ಯಾಕಾರ ತವ್ರ ಮನಿ ತೋಣಿನ ನಂಗಾಗಿದೆ ಅವ್ವ ತಾಯಿ ಕರೇನಿ.